ಸಿಂಧೂರ ಸಮರಕ್ಕೆ ಸದ್ಯಕ್ಕೆ ಬ್ರೇಕ್ ಬಿದ್ದಂತೆ ಕಾಣಿಸ್ತಾ ಇದೆ. ಕಾರಣ, ಅಮೆರಿಕದ ಮೊರೆ ಹೋಯ್ತು pakistan, ನಮಗೆ ಯುದ್ಧ ಮಾಡಕ್ಕಾಗಲ್ಲ, ಹೇಗಾದ್ರೂ ಮಾಡಿ ಭಾರತಕ್ಕೆ ತಿಳಿ ಹೇಳಿ ಅಂತ ಅಮೆರಿಕದ ಮೊರೆ ಹೋಗಿದ್ದಂತಹ pakistan ಕ್ಕೆ ಈಗ ಅಕ್ಷರಶಃ ಪತರಗುಟ್ಟಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಭಾರತ ಮತ್ತೆ pakistan ದ ನಡುವೆ ಈಗ ಸದ್ಯಕ್ಕೆ ಕದನ ವಿರಾಮ, ಸದ್ಯಕ್ಕೆ ಈಗ ಕದನ ವಿರಾಮ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ. ಭಾರತ pakistan ದ ಮಧ್ಯೆ ಅಘೋಷಿತ ಯುದ್ಧ ಶುರುವಾಗಿತ್ತು, ಸದ್ಯಕ್ಕೆ ಈಗ ಅಂತ್ಯವಾಗಿದೆ. ಭಾರತ ಪಾಕ್ನಿಂದ ಕೊನೆಗೂ ಕದನ ವಿರಾಮ ಈಗ ಘೋಷಣೆ. ಸಂಜೆ ಐದು ಗಂಟೆಯಿಂದಲೇ ಕದನ ವಿರಾಮ ಜಾರಿಯಾಯಿತು ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ. ವಿಶ್ವದ ದೊಡ್ಡಣ್ಣನ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ. ವಿಶ್ವದ ದೊಡ್ಡಣ್ಣ ಕದನ ವಿರಾಮವನ್ನ ಈಗ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕದನ ವಿರಾಮಕ್ಕೆ ಈಗ ಎರಡೂ ರಾಷ್ಟ್ರದ ಒಪ್ಪಿಗೆ ಇದೆ. ಟ್ವೀಟ್ ಮಾಡಿ ಕದನ ವಿರಾಮದ ಮಾಹಿತಿಯನ್ನ ಈಗ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿದ್ದಾರೆ. ಭಾರತ pakistan ದ ಮಧ್ಯೆ ಅಘೋಷಿತ ಯುದ್ಧ ಶುರುವಾಗಿತ್ತು, ಈಗ ಅಂತ್ಯವೂ ಆಗಿದೆ. ಆದ್ರೆ ಈ ಯುದ್ಧದ ಕದನ ವಿರಾಮ ಏನಿದೆಯಲ್ಲ, ಇದು the end ಅಂತ ಹೇಳಕ್ಕಾಗಲ್ಲ. ಕದನ ವಿರಾಮವನ್ನ ಅನೇಕ ಸಂದರ್ಭದಲ್ಲಿ pakistan ದವರು ಉಲ್ಲಂಘನೆ ಮಾಡಿದ್ದಾರೆ. ಅದೆಷ್ಟೋ ಸಲ ಅವರ ಸೊಕ್ಕನ್ನ ಇಳಿಸುವಂತ ಕೆಲಸಕ್ಕೆ ಭಾರತ ಮುಂದಾಗಿದ್ರು ಕೂಡ ಪದೇ ಪದೇ ಭಾರತದ ಮೇಲೆ ಕಾಲ್ ಕೆರ್ಕೊಂಡು ಬರುವಂತಹ ಸನ್ನಿವೇಶಗಳು ಕೂಡ ಈಗ ಕ್ರಿಯೇಟ್ ಆಗಿದ್ವು pakistan ದಿಂದ. ಯಾಕಂದ್ರೆ pakistan ದವರು ನರಿಬುದ್ಧಿ, pakistan ದವರು ಕಂತ್ರಿ ಕೆಲಸವನ್ನ ಮಾಡೋದ್ರಲ್ಲಿ ನಂಬರ್ ಒನ್. ಹಾಗಾಗಿ ಈ pakistan ದವರ ಮುಂದಿನ ಆಲೋಚನೆ ಏನಿರಬಹುದು? ಒಂದ್ ಕಡೆ ಅಲ್ಲಿಯ ಕೆಲವೊಂದಿಷ್ಟು ಸಚಿವರುಗಳು, ಅಲ್ಲಿಯ ಸಂಸದರುಗಳು ಯುದ್ಧ ಬೇಡ ಅಂತ ಹೇಳ್ತಾ ಇದ್ರು. ಭಾರತ ಹಾಗೂ pakistan ನಡುವೆ ಕದನ ವಿರಾಮ ಈಗ ಜಾರಿಯಾಗಿದೆ. ಭಾರತದಿಂದಲೂ ಕದನ ವಿರಾಮ ಘೋಷಣೆಯನ್ನ ಮಾಡಿದ್ದೇವೆ. ಇನ್ನು ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಇವತ್ತು ಸಂಜೆಯಿಂದಲೇ ಕದನ ವಿರಾಮಕ್ಕೆ ಒಪ್ಪಿಕೊಳ್ಳಲಾಗಿದೆ. ಮೇ ಹನ್ನೆರಡನೇ ತಾರೀಕು ಉಭಯ ದೇಶಗಳ ನಡುವೆ ಮಾತುಕತೆ ನಡೆಯುತ್ತೆ. ವಿದೇಶಾಂಗ ಇಲಾಖೆ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಒಂದಿಷ್ಟು ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ಈಗ ಭಾರತ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದೆ. ಅದ್ರ ಜೊತೆಗೆ pakistan ದವರು ಕೂಡ ಅಮೆರಿಕದ ಮೊರೆ ಹೋಗಿದ್ರು, ನಮಗೆ ಯುದ್ಧ ಮಾಡಕ್ ಆಗಲ್ಲ, ನಮ್ಮ ಹತ್ರ ಯುದ್ಧ ಮಾಡುವ ಶಕ್ತಿ ಇಲ್ಲ, ನಾವು ಆರ್ಥಿಕವಾಗಿ ಮೊದಲೇ ಕಂಗೆಟ್ಟು ಹೋಗಿದ್ದೀವಿ, ಮತ್ತಷ್ಟು ಈಗ ಪಾತಾಳಕ್ಕೆ ಹೋಗ್ತಾ ಇದ್ದೀವಿ ಅಂತ pakistan ದವರು ಅಮೆರಿಕದ ಮೊರೆ ಹೋಗಿದ್ರು. ಹಾಗಾಗಿ ಇವತ್ತು ಸಂಜೆಯಿಂದಲೇ ಕದನ ವಿರಾಮಕ್ಕೆ ಒಪ್ಪಿಗೆ. ಮೇ ಹನ್ನೆರಡನೇ ತಾರೀಕು ಉಭಯ ದೇಶಗಳ ನಡುವೆ ಮಾತುಕತೆ ನಡೆಯುತ್ತೆ.
ನಮ್ಮ ಭಾರತದ ಉದ್ದೇಶ ಯುದ್ಧ ಆಗಿರಲಿಲ್ಲ. ನಮ್ಮ ಭಾರತದ ಉದ್ದೇಶ ಕೇವಲ ಉಗ್ರರನ್ನು ಮಾತ್ರ ನಾವು ಟಾರ್ಗೆಟ್ ಮಾಡಿ ಹುಡುಕಿ ಹುಡುಕಿ ಹೊಡೆದಿದ್ವಿ. ಎಸ್, ಈಗ ಮಿಶ್ರಿ ಅವರು ಮಾತಾಡ್ತಾ ಇದ್ದಾರೆ, ಬನ್ನಿ ನೋಡ್ಕೊಬರೋಣ.
To give effect, called the Director General of Military Operations of India at fifteen thirty-five hours this earlier this afternoon. Uh, it was agreed between them that both sides would stop all firing and military action on land and in the air and sea with effect from seventeen hundred hours Indian Standard Time today. Instructions have been given on both sides to give effect to this understanding. The Directors General of Military Operations will talk again on the twelfth of May at twelve hundred hours. Thank you. Called the Director General of Military Operations of India.
ಇನ್ನು ಪಾಕ್ ಅಂಗಲಾಚಿ ಬೇಡಿಕೊಂಡಿದ್ದಕ್ಕೆ ಕದನ ವಿರಾಮವಾಗಿದೆ. ಭಾರತ ಕದನ ವಿರಾಮಕ್ಕೆ ಏನು ಮುಂದಾಗಿರಲಿಲ್ಲ. ಭಾರತದ ದಾಳಿಗೆ ಬೆಚ್ಚಿ ಬಿದ್ದಿದ್ದ ಶತ್ರು ರಾಷ್ಟ್ರ ಪಾಕ್ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇಡೀ ಜಗತ್ತಿಗೆ pakistan ದ ಮತ್ತೊಂದು ಮುಖ ಈಗ ಬಟಾ ಬಯಲಾಗಿದೆ. ಗೋಗರಿತು pakistan. ಭಾರತದ ಜೊತೆ ಅಮೆರಿಕ ಮಾತಾಡಿ ಅಂತ ಅಮೆರಿಕದ ಮೊರೆ ಹೋಯ್ತು. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮಕ್ಕೆ ಈಗ ಒಪ್ಪಿಗೆ. ಪಾಕ್ ಅಂಗಲಾಜಿ ಬೇಡಿಕೊಂಡಿದ್ದಕ್ಕೆ ಕದನ ವಿರಾಮ ಈಗ. ಯಾಕಂದ್ರೆ ನಾವು ಯುದ್ಧ ನಿಲ್ಲಿಸುವ ಯಾವ ಲಕ್ಷಣವೂ ಕಂಡು ಬಂದಿರಲಿಲ್ಲ. ಭಾರತದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಯುದ್ಧ ಮಾಡಿ ಇಡೀ pakistan ವನ್ನೇ ಸರ್ವನಾಶ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಭಾರತೀಯರ ಎದೆಯಲ್ಲಿ ಇರುವಂತಹ ಆ ಒಂದು ಕಿಚ್ಚು ಇನ್ನೂ ಆರಿಲ್ಲ. ಇಪ್ಪತ್ತಾರು ಜನ ಅಮಾಯಕರ ಪ್ರಾಣ ಕಿತ್ಕೊಂಡ್ರಲ್ಲ, ಹಾಗಾಗಿ ಪ್ರತಿ ಭಾರತೀಯನ ಎದೆಯಲ್ಲೂ ಕಿಚ್ಚು ಇನ್ನೂ ಇದೆ. ಇವತ್ತು pakistan ದ ಬಹುತೇಕ ನಗರಗಳು ಚಿಂದಿ ಚಿಂದಿ ಉಡಾಯಿಸಿದೀವಿ ನಾವು. ಆದ್ರೂ ಕೂಡ ಭಾರತೀಯನ ಪ್ರತಿ ಪ್ರತಿಯೊಬ್ಬನ ಎದೆಯಲ್ಲೂ ಕೂಡ ಕಿಚ್ಚು ಹಾಗೆ ಇದೆ. ಆ ಕಿಚ್ಚು ಇನ್ನೂ ಕೂಡ ಆರಿಲ್ಲ. ಇವತ್ತು pakistan ದ ಲಾಹೋರ್ ಇರ್ಬೋದು, ಕರಾಚಿ ಇರ್ಬೋದು, ರಾವಲ್ಪಿಂಡಿ ಇರ್ಬೋದು, ಇಸ್ಲಾಮಾಬಾದ್ ಇರ್ಬೋದು, ಚಿಂದಿ ಚಿಂದಿ ಆಗ್ತಾ ಇದೆ. ಕದನ ವಿರಾಮದ ಮಧ್ಯೆ ಮೋದಿ ಮಹತ್ವದ ನಿರ್ಧಾರಕ್ಕೆ ಬಂದಿದ್ದಾರೆ. ಪಾಕಿಗೆ ಕಠಿಣ ಸಂದೇಶವನ್ನ ಪ್ರಧಾನಿ ನರೇಂದ್ರ ಮೋದಿ ರವಾನಿಸಿದ್ದಾರೆ. ಕಠಿಣ ನಿರ್ಧಾರ, ಭಯೋತ್ಪಾದನೆ ಯುದ್ಧದ ಚಟುವಟಿಕೆ ಇದ್ದಂತೆ ಉಗ್ರ ಕೃತ್ಯವನ್ನ ಯುದ್ಧವಂತ ಪರಿಗಣಿಸಿ ತಕ್ಕ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಭಯೋತ್ಪಾದನೆ ಸಹಿಸುವ ಮಾತೇ ಇಲ್ಲ ಅಂತ ಸಂದೇಶವನ್ನ ಇವತ್ತು ಪ್ರಧಾನಿ ನರೇಂದ್ರ ಮೋದಿ pakistan ಕ್ಕೆ ರವಾನೆ ಮಾಡಿದ್ದಾರೆ. ಕದನ ವಿರಾಮದ ಮಧ್ಯೆ ಮೋದಿ ಮಹತ್ವದ ನಿರ್ಧಾರವನ್ನ ಮಾಡಿದ್ದಾರೆ. pakistan ಕ್ಕೆ ಕಠಿಣ ಸಂದೇಶವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ.
Operation Sindoor ಮಾಡೋದಕ್ಕಿಂತ ಮೊದಲು ಸುದ್ದಿಗೋಷ್ಠಿಯನ್ನು ಮಾಡಿದ್ರು. ಬಹುಶಃ ಭಾರತೀಯರಿಗೆಲ್ರಿಗೂ ಕೂಡ ನೆನಪಿರ್ಬೋದು, ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದ್ರು, ಉಗ್ರರನ್ನ ಹುಡುಕಿ ಹುಡುಕಿ ಹೊಡಿತೀವಿ ಅಂತ. ಅಮಿತ್ ಶಾ ಕೂಡ ಅದನ್ನೇ ಹೇಳಿದ್ರು, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಅದೇ ಮಾತನ್ನ ಹೇಳಿದ್ರು. ಅಂದಕೊಂಡ ಹಾಗೆ ಅಂದುಕೊಂಡ ಹಾಗೆ ಹುಡುಕಿ ಹುಡುಕಿ ಹೊಡೆದಿದ್ದೀವಿ. ಈ ಹುಡುಕಿ ಹುಡುಕಿ ಹೊಡೆಯುವಾಗ pakistan ದ ಸೈನಿಕರು ಕಂತ್ರಿ ಬುದ್ಧಿಯನ್ನ ಮಾಡಿದ್ರಿ, ನರಿ ಬುದ್ಧಿಯನ್ನ ತೋರಿಸಿದ್ರಿ. ಅದಕ್ಕೆ ಇವತ್ತು ನಿಮ್ಮ ರಾವಲ್ಪಿಂಡಿ ಇರ್ಬೋದು, ಇಸ್ಲಾಮಾಬಾದ್ ಇರ್ಬೋದು, ಲಾಹೋರ್ ಇರ್ಬೋದು, ಕರಾಚಿ ಇರ್ಬೋದು, ಅಕ್ಷರಶಃ ಸ್ಮಶಾನವಾಗಿದೆ. pakistan ಈಕ್ವಲ್ ಟು ಸ್ಮಶಾನ. ಇವತ್ತು ಸ್ಮಶಾನದ ರೀತಿಯಲ್ಲಿ ಆವರಿಸ್ತಾ ಇದೆ pakistan. ಯಾಕೆಂದ್ರೆ ನಿಮ್ಮ ನರಿ ಬುದ್ಧಿಗೆ ನೀವು ಇವತ್ತು ಪಾತಾಳ ಸೇರ್ತಾ ಇದ್ದೀರಾ. ನಮ್ಮ ಅಘೋಷಿತ ಯುದ್ಧ ಪ್ರಾರಂಭ ಆಗಿ ಕೇವಲ ಎರಡೇ ದಿವಸಕ್ಕೆ ನಿಮಗೆ ಆರ್ಥಿಕವಾಗಿ ಹೊಡೆತ ಬಿತ್ತು. ವಿಶ್ವದ ಬ್ಯಾಂಕ್ ಮೊರೆ ಹೋದ್ರಿ ನೀವು. ನಮಗೆ ಏಳು ಬಿಲಿಯನ್ ಸಾಲ ಬೇಕು ಅಂತ ನೀವು ವಿಶ್ವ ಬ್ಯಾಂಕ್ ಮೊರೆ ಹೋದ್ರಿ. ಆರ್ಥಿಕವಾಗಿ ಸಾಕಷ್ಟು ಸಂಕಷ್ಟ ನಿಮಗೆ. ಚೈನಾ ಮೇಡರ್ ಒಂದಿಷ್ಟು ವೆಪನ್ಗಳನ್ನ ಇಟ್ಕೊಂಡ್ರಿ, ಚೈನಾ ನಿರ್ಮಿತ ಒಂದಿಷ್ಟು ವೆಪನ್ಗಳನ್ನ ಇಟ್ಕೊಂಡು ನಮ್ಮ ಹತ್ರ ಆಟ ಆಡ್ಲಿಕ್ಕೆ ಬಂದ್ರಿ, ಬಾಲ ಬಿಚ್ಚಿದ್ರಿ, ನಿಮ್ ಬಾಲ ಕಟ್ಟಾಗಿದೆ. ಬಾಲ ಅರ್ಧ ಅಲ್ಲ, ಫುಲ್ ಕಟ್ ಮಾಡಿ ಕಳಿಸಿದೀವಿ. ಇನ್ನು ನಿಮ್ಮ ಹತ್ರ ಯಾವ ಅಸ್ತ್ರಗಳು ಇಲ್ಲ ಅಂತ ಚೆನ್ನಾಗಿ ಗೊತ್ತಾಗಿದೆ ನಿಮಗೆ. ಭಾರತದ ಮುಂದೆ ನಿಮ್ಮ ಆಟ ನಡೆದಿಲ್ಲ. ಈ ಹಿಂದೆ ಕೂಡ ನಡೆದಿತ್ತು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೂ ಕೂಡ ನಿಮ್ಮ ಆಟ ನಡೆದಿರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೂ ಕೂಡ ಮಂಡಿ ಊರಿ ನಮ್ಮ ಹತ್ರ ತಲೆಬಾಗಿದ್ರಿ, ಮಂಡಿ ಊರಿ ತಲೆಬಾಗಿದ್ರಿ ನೀವು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲೂ ಕೂಡ. ಅದಕ್ಕಿಂತ ಮುಂಚೆನೂ ಕೂಡ ಅನೇಕ ಯುದ್ಧಗಳಾಗಿದ್ದಾವೆ. ಒಟ್ನಲ್ಲಿ ಈಗ ಕದನ ವಿರಾಮ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನ್ಯೂಸ್ ಡೆಸ್ಕ್ ನಿಂದ ನಮ್ಮ ಪ್ರತಿನಿಧಿ ಮಹೇಶ್ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಮಹೇಶ್, ಒಂದು ಕಡೆ ಕದನ ವಿರಾಮ, ನಿನ್ನೆ ಎಲ್ಲ ಸಿಕ್ಕಾಬಟ್ಟೆ ಹಾರಾಡಿದ್ರು, ಎಗರಾಡಿದ್ರು, ನಮ್ಮ ಹತ್ರ ಅಣುಅಸ್ತ್ರ ಇದೆ, ನಾವು ಪೂರ್ಣ ಪ್ರಮಾಣದ ಯುದ್ಧ ಮಾಡಕ್ಕೆ ರೆಡಿ ಆಗಿದ್ದೀವಿ ಅಂತ ಬೊಗಳೆ ಬಿಟ್ಟಿದ್ದೇ ಬಿಟ್ಟಿದ್ದು. ಅಲ್ಲಿಯ ರಕ್ಷಣಾ ಸಚಿವರು ಖ್ವಾಜಾ ಆಸಿಫ್ ಅಂತೂ ಬಹಿರಂಗವಾಗಿ ಹೇಳಿಕೆ ಕೊಟ್ಬಿಟ್ರು. ಆದ್ರೆ ಅಲ್ಲಿಯ ಕೆಲವೊಂದಿಷ್ಟು ಸಂಸದರು ಸಂಸತ್ನಲ್ಲಿ ಕಣ್ಣೀರು ಹಾಕ್ತಾ ಇದ್ರು. pakistan ಮತ್ತೆ ಭಾರತದ ನಡುವೆ ಸದ್ಯಕ್ಕೆ ಕದನ ವಿರಾಮ ಅಂತ ಗೊತ್ತಾಗ್ತಾ ಇದೆ. ಕದನ ವಿರಾಮವನ್ನು ಅನೇಕ ಸಂದರ್ಭದಲ್ಲಿ pakistan ದವರು ಉಲ್ಲಂಘನೆ ಮಾಡಿದ್ದಾರೆ. ಇದು ನಿಜಕ್ಕೂ pakistan ದವರ ಗುಳ್ಳೆನರಿ ಬುದ್ಧಿನ ಅಥವಾ ಶರಣಾಗಿದ್ದಾರಪ್ಪ ಭಾರತಕ್ಕೆ pakistan ದವರು ಅಂತ ಮಹೇಶ್?
ಸಚಿನ್, ಮುಖ್ಯವಾಗಿ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಆದಂತಹ ಯುದ್ಧದ ಬಗ್ಗೆ ಪ್ರಸ್ತಾಪ ಮಾಡ್ತಾ, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲೂ ಕೂಡ ತೊಂಬತ್ತ್ ಮೂರು ಸಾವಿರ ಸೈನಿಕರು, ಪಾಕಿಸ್ತಾನಿ ಸೈನಿಕರು ತಮ್ಮ ಶಸ್ತ್ರಗಳನ್ನ ಇಟ್ಟು ಶರಣಾಗತಿಯನ್ನ ಕೋರಿದ್ರು. ಜೊತೆಗೆ ಲಾಹೋರ್ವರೆಗೂ ಕೂಡ ನಮ್ಮ ಭಾರತೀಯ ಸೇನೆ ಹೋಗಿತ್ತು. ಆಗ ಕೂಡ ಒಂದು ಒಪ್ಪಂದ ಆಯಿತು, ಶಿಮ್ಲಾ ಒಪ್ಪಂದ ಅಂತ ಹೇಳ್ತಾರೆ ಅದನ್ನ. ಆ ಒಪ್ಪಂದದಲ್ಲಿ ಭಾರತಕ್ಕೆ ಏನಾದ್ರೂ ಲಾಭ ಆಯ್ತಾ ಅಂತ ಹೇಳಿದ್ರೆ ಇಲ್ಲ, ಭಾರತಕ್ಕೆ ಯಾವುದೇ ರೀತಿಯ ಲಾಭ ಆಗಿರ್ಲಿಲ್ಲ. ಬಟ್ ಯುದ್ಧವನ್ನ ಗೆದ್ವಿ, ಎಲ್ಲವೂ ಲಾಭ ಆಗಿದ್ದು ಪಿ ಒ ಕೆ pakistan ಕ್ಕೆ ಹೋಗುತ್ತೆ, ಅವರು ಅವ್ರ ಸೈನಿಕರು pakistan ಕ್ಕೆ ಹೋಗ್ತಾರೆ. ಅದಾದ ಬಳಿಕ ತುಂಬಾ ತೀವ್ರ ಗತಿಯಲ್ಲಿ, ತುಂಬಾ ಆಕ್ರಮಣಕಾರಿಯಾಗಿ, ತುಂಬಾ ಎಫೆಕ್ಟಿವ್ ಆಗಿ, ತುಂಬಾ ದೊಡ್ಡ ರೀತಿಯಲ್ಲಿ ದಾಳಿ ಮಾಡಿದ್ದು ಇದೇ ಮೊದಲು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಇಸ್ಲಾಮಾಬಾದ್ ಮೇಲೆ ನಾವು ದಾಳಿಯನ್ನ ಮಾಡಿದ್ವಿ. ಎಲ್ಲರೂ ಕೂಡ ನೋಡ್ತಾ ಇದ್ದದ್ದು pakistan ದ ವಿರುದ್ಧ ಭಾರತ ಈ ಬಾರಿ ದೊಡ್ಡ ಮಟ್ಟಿಗಿನ ಹೋರಾಟ ಮಾಡುತ್ತೆ, ಒಂದು ದೊಡ್ಡ ಉತ್ತರವನ್ನ ಕೊಡುತ್ತೆ ಅಂತ ಎಲ್ಲರೂ ಕೂಡ ನಿರೀಕ್ಷೆಯನ್ನ ಮಾಡ್ತಾ ಇದ್ರು. ಆದ್ರೆ ಏಕಾಏಕಿಯಾಗಿ ಸುಮಾರು ಐದು ಗಂಟೆಗೆ ಡೊನಾಲ್ಡ್ ಟ್ರಂಪ್ ಅವರು ಒಂದು ಟ್ವೀಟ್ ಅನ್ನ ಮಾಡ್ತಾರೆ, ಕದನ ವಿರಾಮ ಆಗಿದೆ, ಉಭಯ ದೇಶಗಳು ಕೂಡ ಕದನ ವಿರಾಮಕ್ಕೆ ಒಪ್ಕೊಂಡಿದೆ ಅಂತ ಹೇಳಿದ್ರು, ಸಂತೋಷವಾಗಿ ವ್ಯಕ್ತಪಡಿಸಿದ್ರು. ಹಾಗಾದ್ರೆ ಈ ಬಾರಿಯ ಕದನ ವಿರಾಮದಿಂದ ಭಾರತಕ್ಕೆ ಸಿಗೋದೇನು? ಕಳೆದ ಬಾರಿ ನೀವು ಕೂಡ ಹೇಳ್ತಾ ಇದ್ರಿ, ಸಾಕಷ್ಟು ಬಾರಿ pakistan ಕದನ ವಿರಾ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ, ಕದನ ವಿರಾಮಕ್ಕೆ ಸಂಬಂಧಪಟ್ಟಂತೆ ಒಪ್ಪಂದ ಆಗಿದೆ. ಬಟ್ ಈ ಬಾರಿ ಆಗುವಂತ ಲಾಭ ಏನು ಅಂತ ನೋಡೋದಾದ್ರೆ, ಮುಖ್ಯವಾಗಿ ನೋಡಿ, ಭಾರತದ ಸ್ಟ್ಯಾಂಡ್ ಜೊತೆಗೆ ಭಾರತದ ಟಾರ್ಗೆಟ್ ಏನಿತ್ತು ಅನ್ನೋದು ಈ ಬಾರಿ ಮುಖ್ಯ ಆಗುತ್ತೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಬಂದು ದಾಳಿ ಮಾಡಿದ್ರು. ಅದಾದ ನಂತರ ರಾಜತಾಂತ್ರಿಕವಾಗಿ ಒಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಂಡಿತ್ತು ಸಚಿನ್. ಸಿಂಧೂ ನದಿ ನೀರು ಒಪ್ಪಂದ ರದ್ದು ಮಾಡುವಂಥದ್ದು, ವೀಸಾ ರದ್ದು ಮಾಡುವಂಥದ್ದು, ಇದ್ರ ಜೊತೆಗೆ ಭಾರತದಲ್ಲಿರುವಂತಹ ಪಾಕಿಸ್ತಾನಿಗಳು ಈ ನಲವತ್ತ ಎಂಟು ಗಂಟೆಗಳ ಒಳಗಾಗಿ ಅವರು pakistan ಕ್ಕೆ ಹೋಗ್ಬೇಕು. ನೋಡಿ, ಈಗ ಕದನ ವಿರಾಮ ಆಗಿದೆ, ಹಾಗಾದ್ರೆ ಈ ಷರತ್ತುಗಳು ಏನಾಗುತ್ತೆ ಅಂತ ಹೇಳಿದ್ರೆ, ಸಿಂಧೂ ನದಿ ನೀರು ಒಪ್ಪಂದ ಮುಂದುವರಿಯುತ್ತಾ ಅಂದ್ರೆ ಇಲ್ಲ. ರಾಜತಾಂತ್ರಿಕವಾಗಿ ಭಾರತ ಯಾವ ರೀತಿಯ ಗಟ್ಟಿ ನಿರ್ಧಾರಗಳನ್ನ ತೆಗೆದುಕೊಂಡಿದೆ ಅದು ಕಂಟಿನ್ಯೂ ಆಗುತ್ತೆ. ಇದು ಒಂದು ಕಡೆ. ಇದ್ರ ಜೊತೆಗೆ ಭಾರತಕ್ಕೆ ಈ ಬಾರಿ ಆಗುವಂತ ಲಾಭಗಳ ಪ್ರಶ್ನೆ ಬಂದಂತಹ ಸಂದರ್ಭದಲ್ಲಿ ಇಡೀ ವಿಶ್ವದಲ್ಲಿ ಈಗ ಆರ್ಥಿಕ ಸಂಕಷ್ಟ ಇದೆ ಸಚಿನ್. ಒಂದು ಕಡೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧದ ಕಾರಣಕ್ಕಾಗಿ ಕಂಪ್ಲೀಟ್ ಆಗಿ ರಷ್ಯಾ ಯುದ್ಧದಲ್ಲಿದೆ. ಅದೇ ಸಂದರ್ಭದಲ್ಲಿ ಅಮೆರಿಕ, ಮುಖ್ಯವಾಗಿ ಡೊನಾಲ್ಡ್ ಟ್ರಂಪ್ ಅವರ ಆರ್ಥಿಕ ನೀತಿಯಿಂದಾಗಿ ಅಮೆರಿಕದಲ್ಲಿ ಕೂಡ ಆರ್ಥಿಕ ಸಂಕಷ್ಟ ಇದೆ. ಚೀನಾ ಈಗಾಗಲೇ ಅದಕ್ಕೆ ಕೌಂಟರ್ ಅನ್ನ ಮಾಡ್ಲಿಕ್ಕೆ ಹೋಗ್ತಾ ಇದೆ, ಬಟ್ ಚೀನಾದಲ್ಲೂ ಕೂಡ ಈಗಾಗಲೇ ಜಿ ಡಿ ಪಿ ಕಡಿಮೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಇಡೀ ವಿಶ್ವದ ಗ್ಲೋಬಲ್ ಇನ್ವೆಸ್ಟರ್ಸ್ ನೋಡ್ತಾ ಇದ್ದದ್ದು ದೇಶ ಯಾವುದು ಅಂತ ಹೇಳಿದ್ರೆ ಅದು ಭಾರತ. ಭಾರತ ಯಾಕೆ ಅಂತ ಹೇಳಿದ್ರೆ ಭಾರತದಲ್ಲಿ ಈಗ ಉತ್ತಮ ವಾತಾವರಣ ಇದೆ, ಜೊತೆಗೆ ಆರ್ಥಿಕವಾಗಿ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ಈಗಾಗಲೇ ಐದನೇ ಐದನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಭಾರತ ಬೆಳೀತಾ ಇದೆ. ಇನ್ನೇನು ಕೆಲವೇ ವರ್ಷಗಳಲ್ಲಿ ಮೂರನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಬೆಳೀತಾ ಇದೆ. ಇಂತಹ ಸಂದರ್ಭದಲ್ಲಿ ಇಡೀ ವಿಶ್ವದ ಗ್ಲೋಬಲ್ ಇನ್ವೆಸ್ಟರ್ಸ್ ನೋಡ್ತಾ ಇದ್ದದ್ದು ಭಾರತವನ್ನ. ಒಂದ್ ವೇಳೆ ಏನಾದ್ರೂ ಭಾರತ ಈ ಬಾರಿ ಯುದ್ಧವನ್ನ ಮಾಡಿದ್ದೇ ಆಗಿದ್ದಿದ್ರೆ ಗ್ಲೋಬಲ್ ಇನ್ವೆಸ್ಟರ್ಸ್ ಬರ್ತಾ ಇರ್ಲಿಲ್ಲ, ಗ್ಲೋಬಲ್ ಇನ್ವೆಸ್ಟರ್ಸ್ ಬರ್ತಾ ಇರ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಒಂದು ಮಾತಿದೆ, ಪ್ರತಿದಿನ ಗಲಾಟೆ ಮಾಡುವಂತ ಕುಟುಂಬಕ್ಕೆ ಹೆಣ್ಣನ್ನೇ ಕೊಡಲ್ಲ, ಇನ್ನು ಹಣ ಯಾರು ಕೊಡ್ತಾರೆ ಅಂತ ರೀತಿಯಲ್ಲಿ. ಅದೇ ರೀತಿಯಾಗಿ ಈಗ ಭಾರತ ಒಂದು ವೆಲ್ ಮೂವ್ ಮಾಡಿದೆ. ಹಾಗಂತ ಭಾರತ ಏನಾದ್ರೂ ಶರಣಾಗತಿ ಮಾಡ್ತಾ ಅಥವಾ ಭಾರತಕ್ಕೆ ದೊಡ್ಡ ಸೆಟ್ ಬ್ಯಾಕ್ ಅಂತ ಹೇಳಿದ್ರೆ ಇಲ್ಲ. ಭಾರತದ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಮತ್ತು ಆ ದೃಷ್ಟಿಯಲ್ಲಿ ಭಾರತ ತುಂಬಾ ಚೆನ್ನಾಗಿ ಒಳ್ಳೆ ಮೂವ್ ಅನ್ನು ಮಾಡಿದೆ. ಇದ್ರ ಜೊತೆಗೆ pakistan ಕ್ಕೆ ಒಂದು ಪಾಠವನ್ನ ಕಲಿಸಬೇಕಿತ್ತು, ವಿಶ್ವಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡಬೇಕಿತ್ತು. pakistan ಕ್ಕೆ ಏನ್ ಪಾಠ ಅಂತ ಹೇಳಿದ್ರೆ, pakistan ಪ್ರತಿ ಬಾರಿಯೂ ಕೂಡ ಈ ರೀತಿಯಾಗಿ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಭಯೋತ್ಪಾದಕರು ದಾಳಿ ಮಾಡ್ತಾರೆ, ಆ ದಾಳಿಯ ಬಗ್ಗೆ ನಾವು ಕೂಡ ಒಂದಿಷ್ಟು ಕೌಂಟರ್ ಅನ್ನ ಮಾಡ್ತೀವಿ. ಆಗ pakistan ಏನ್ ಮಾಡ್ತಾ ಇತ್ತು ನೋಡಿ, ನಾವು ಸಂತ್ರಸ್ತರು, ನಮ್ಮ ಮೇಲೆ ಭಾರತ ದಾಳಿ ಮಾಡ್ತಾ ಇದೆ, ನಮ್ಗೆ ಇಷ್ಟು ಡ್ಯಾಮೇಜ್ ಆಗಿದೆ, ಅಷ್ಟು ಡ್ಯಾಮೇಜ್ ಆಗಿದೆ ಅಂತ ಒಂದು ರೀತಿಯಾಗಿ ಗೋ ಅಂತ ಹೇಳ್ತಾ ಇತ್ತು, ಅಳ್ ಅಳ್ತಾ ಇತ್ತು, ಒಂದು ರೀತಿಯಾಗಿ ಸಂತ್ರಸ್ತರ ರೀತಿಯಾಗಿ ವರ್ತಿಸ್ತಾ ಇತ್ತು. ಬಟ್ ಭಾರತ ಈ ಬಾರಿ ತುಂಬಾ ಸ್ಮಾರ್ಟ್ ಆಗಿ ಹೋಗಿದ್ದೇನು ಅಂತ ಹೇಳಿದ್ರೆ, ಪಹಲ್ಗಾಮ್ ದಾಳಿಯ ನಂತರ ರಾಜತಾಂತ್ರಿಕವಾಗಿ ಒಂದಿಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡಿದ್ದ ಜೊತೆಗೆ ಕೇವಲ ಟಾರ್ಗೆಟ್ ಮಾಡಿದ್ದು ಭಯೋತ್ಪಾದಕರ ಕ್ಯಾಂಪ್ಗಳ ಮೇಲೆ, ಭಯೋತ್ಪಾದಕರ ಕ್ಯಾಂಪ್ಗಳ ಮೇಲೆ ದಾಳಿ ಮಾಡ್ತು. ಅದಾದ ನಂತರ ರಕ್ಷಣಾ ಇಲಾಖೆಯಿಂದ ಸುದ್ದಿಗೋಷ್ಠಿ ನಡೆಸ್ತು.
ಮಹೇಶ್ ಮಹೇಶ್ ಇಲ್ಲಿ
ರಕ್ಷಣಾ ಇಲಾಖೆಯ ಸುದ್ದಿಗೋಷ್ಠಿಯ ನಂತರ ಕ್ಲಿಯರ್ ಕಟ್ ಆಗಿ ಹೇಳಿದ್ದು ಭಯೋತ್ಪಾದನೆ ವಿರುದ್ಧ ನಮ್ಮ ಹೋರಾಟ ಅಂತ ಹೇಳಿ. ಭಯೋತ್ಪಾದಕರಿಗೆ ಒಂದು ಪಾಠವನ್ನ ಕಲಿಸಬೇಕಿತ್ತು. ಅದೇ ಸಂದರ್ಭದಲ್ಲಿ pakistan ದ ಮುಖವಾಡವನ್ನ ಬಯಲು ಮಾಡಬೇಕಿತ್ತು. ಈಗ pakistan ದ ಮುಖವಾಡ ಕಳಚಿ ಬಿದ್ದಿದೆ, ಭಯೋತ್ಪಾದಕರ ರಾಷ್ಟ್ರ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಸಚಿನ್,
ಮಹೇಶ್ ಇಲ್ಲಿ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರುವಂತದ್ದು, ಎಸ್ ಫೋರ್ ಹಂಡ್ರೆಡ್ ಅನ್ನುವಂತಹ ಒಂದು ಡಿಫೆನ್ಸ್ ಸಿಸ್ಟಮ್ ಅನ್ನ ನಾವು ರಷ್ಯಾದಿಂದ ಕರ್ಸ್ಕೊಳ್ತೀವಿ. ಈ ಡಿಫೆನ್ಸ್ ಸಿಸ್ಟಮ್ ಅನ್ನ ರಷ್ಯಾದಿಂದ ನಾವು ತರಿಸ್ಕೊಳ್ತಾ ಇದ್ದಿದ್ದು ಸುತಾರಾಮ್ ಅಮೆರಿಕಕ್ಕೆ ಇಷ್ಟ ಇರಲಿಲ್ಲ, ನಾವು ಹಣಕಾಸಿನ ನೆರವನ್ನ ಕೊಡಲ್ಲ ಅಂತ ಅವತ್ತೇ ಹೇಳಿದ್ರು. ಅದಾದ ಮೇಲೆ ಒಂದು ಕಡೆ ಇಸ್ರೇಲಿಂದನೂ ಕೂಡ ಕ್ಷಿಪಣಿಗಳನ್ನ ತರಿಸ್ಕೊಳ್ತೀವಿ, ಆಗ್ಲೂ ಕೂಡ ಅಮೆರಿಕ ಅಡ್ಡಗಾಲನ್ನ ಹಾಕ್ತು. ಆಮೇಲೆ ನಮ್ಮ ರಾಷ್ಟ್ರದೊಳಗೂ ಕೂಡ ರಫೇಲ್ ಯುದ್ಧ ವಿಮಾನವನ್ನ ತರಿಸ್ಕೊಂಡಂತ ಸಂದರ್ಭದಲ್ಲಿ ಒಂದಿಷ್ಟು ರಫೇಲ್ ಹಗರಣದ ವಿಚಾರಗಳು ಕೂಡ ಈಗ ಪ್ರಸ್ತಾಪ ಆಯ್ತು. ಇದಾದ ಮೇಲೆ ಈಗ ಮೊನ್ನೆ ನಾವು ಆಪರೇಷನ್ ಸಿಂಧೂರ್ ಮಾಡಿದಾಗ ಸ್ವತಃ ಅಮೆರಿಕದ ಅಧ್ಯಕ್ಷರು ಇದೊಂದು ನಾಚಿಕೆಗೇಡು ಅಂತ ಹೇಳಿದ್ರು. ಮತ್ತೊಂದು ಕಡೆ ಇಲ್ಲಿ ಎಲ್ಲೋ ಒಂದು ಕಡೆ pakistan ಕ್ಕೂ ಕೂಡ ಸಪೋರ್ಟ್ ಇದ್ದಂತೆ ಕಾಣಿಸ್ತಾ ಇತ್ತು ಅವರ ಒಂದು ಹೇಳಿಕೆಯಲ್ಲಿ. ಈ ಇಬ್ಬರ ಜಗಳದಲ್ಲಿ ಅಮೆರಿಕಕ್ಕೆ ಏನಾದರೂ ಲಾಭ ಆಗುವಂತ ಸಾಧ್ಯತೆ ಇದೆಯಾ ಅಂತ? ಯಾಕಂದ್ರೆ ಭಾರತ pakistan ಈಗ ಒಂದಿಷ್ಟು ಕಚ್ಚಾಡ್ತಾ ಇದೀವಿ, ಒಂದಿಷ್ಟು ಹೋರಾಡ್ತಾ ಇದೀವಿ, ಇದರಿಂದ ಅಮೆರಿಕಕ್ಕೆ ಏನ್ ಲಾಭ?
ಈಗಾಗಲೇ ವ್ಯಾಪಾರಿ ದೇಶ ಅಂತ ಸಚಿನ್, ಅಮೆರಿಕ ಅದರ ಮನಸ್ಥಿತಿ ಗೊತ್ತಿದೆ, ಅದರ ಗುಣ ಗೊತ್ತಿದೆ. ಅಮೆರಿಕ ಮನಸ್ಥಿತಿ ಮತ್ತು ಅದರ ದೂರದೃಷ್ಟಿ ಎಲ್ಲವೂ ಕೂಡ ವ್ಯಾಪಾರೀಕರಣ, ವ್ಯಾಪಾರ ಮತ್ತು ಲಾಭವನ್ನ ಹುಡುಕ್ತಾ ಇರುತ್ತೆ. ನೋಡಿ, ನೀವು ಈಗಾಗಲೇ ಪ್ರಸ್ತಾಪವನ್ನ ಮಾಡ್ತಾ ಇದ್ರಿ, ಎಸ್ ಫೋರ್ ಹಂಡ್ರೆಡ್ ಯಾವ ರೀತಿಯಾಗಿ ಎಫೆಕ್ಟಿವ್ ಆಗಿ ಭಾರತದಲ್ಲಿ ಕೆಲಸ ಮಾಡಿದೆ, ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಎಫೆಕ್ಟ್ ಆಗಿದೆ ಮತ್ತು ಎಷ್ಟು ಆಕ್ಯುರೇಟ್ ಆಗಿದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಬಟ್ ಈ ಎಸ್ ಫೋರ್ ಹಂಡ್ರೆಡ್ ಅನ್ನ ನಾವು ಖರೀದಿ ಮಾಡೋಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಅಮೆರಿಕ ಒಂದು ಆಫರ್ ಅನ್ನ ಕೊಡುತ್ತೆ. ಆಫರ್ ಅನ್ನೋದಕ್ಕಿಂತ ಒಂದು ರೀತಿಯಾಗಿ ಷಡ್ಯಂತ್ರವನ್ನ ರೂಪಿಸುತ್ತೆ. ಅದರ ಅಮೆರಿಕ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಥಾಡ್ ಏರ್ ಸಿಸ್ಟಮ್ ನೀವು ಕಂಡುಕೊಳ್ಳಿ ಅಂತ ಹೇಳಿದ್ರೆ, ಅದೇ ಅಮೆರಿಕ ಕೂಡ ಒಂದು ಏರ್ ಸಿಸ್ಟಮ್ ಅನ್ನ, ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಅದು ಈಗಾಗಲೇ ತಯಾರು ಮಾಡಿತ್ತು. ಅದರ ಹೆಸರು ಥಾಡ್ ಅಂತ ಹೇಳಿ. ಆ ಥಾಡನ್ನ ನೀವು ಖರೀದಿ ಮಾಡಿದ್ರೆ ನಿಮ್ಗೆ ಎಕ್ಸ್ಟ್ರಾ ಆಗಿ ಯುದ್ಧ ವಿಮಾನಗಳನ್ನ ಕೊಡ್ತೀವಿ ಅಂತ ಹೇಳಿತ್ತು ಅಮೆರಿಕ. ಬಟ್ ಭಾರತಕ್ಕೆ ತುಂಬಾ ಕ್ಲಾರಿಟಿ ಇತ್ತು ಎಸ್ ಫೋರ್ ಹಂಡ್ರೆಡ್ ಬಗ್ಗೆ. ಅಲ್ಲಿ ಎಲ್ಲೋ ಒಂದ್ ಕಡೆ ಒಂದು ರೀತಿಯಾಗಿ ಪಾಕ್ ಅಮೆರಿಕಾಗೆ ಮುಜುಗರ ಈಡಾಗಿದ್ದ ಜೊತೆ ಜೊತೆಗೆ ನೋಡಿ, ಈಗ ಮತ್ತೊಂದು ವಿಚಾರ ಏನಂದ್ರೆ, ವಿಶ್ವ ವಿಶ್ವ ಬ್ಯಾಂಕ್ ಇಂದ ಇವತ್ತು ಕೂಡ ಒಂದು ಕಂತು ಅಮೌಂಟ್ ರಿಲೀಸ್ ಆಗಿದೆ pakistan ಕ್ಕೆ. pakistan ಒಂದು ಕಡೆ ಯುದ್ಧದ ಸಂದರ್ಭದಲ್ಲಿ ಇದೆ, pakistan ಆರ್ಥಿಕ ಸಂಕಷ್ಟದಲ್ಲಿದೆ, pakistan ದಲ್ಲಿ ಆರ್ಥಿಕ ಆಂತರಿಕವಾಗಿ ಸಂಘರ್ಷ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ವಿಶ್ವ ಬ್ಯಾಂಕ್ ಯಾವ ಮಾನದಂಡ ಯಾವ ಮಾನದಂಡದಲ್ಲಿ pakistan ಕ್ಕೆ ಅಮೌಂಟ್ ಕೊಡುತ್ತೆ, ಸಾಲ ಕೊಡುತ್ತೆ? ಕಾರಣ ಅಂತ ಹೇಳಿದ್ರೆ, ಯಾವುದೇ ಒಂದು ಬ್ಯಾಂಕ್ ಸಾಲ ಕೊಡುತ್ತೆ ಅಂತ ಹೇಳಿದ್ರೆ ರಿವರ್ಸ್ ನಮಗೆ ಮರುಪಾವತಿ ಬರುತ್ತಾ, ಆ ಸಾಲ ವಾಪಸ್ ಬರುತ್ತಾ ಅಂತ ಎಲ್ಲರೂ ಕೂಡ ಯೋಚನೆ ಮಾಡ್ತಾರೆ. ಯಾವುದೇ ಬ್ಯಾಂಕ್ ಅದೇ ರೀತಿಯಾಗಿ ಯೋಚನೆ ಮಾಡ್ಬೇಕಾಗುತ್ತೆ. ಬಟ್ pakistan ದ ಪರಿಸ್ಥಿತಿ ಗೊತ್ತಿದ್ರೂ ಕೂಡ ಇವತ್ತು ಹಣವನ್ನ ರಿಲೀಸ್ ಮಾಡಿದೆ ಅಂತ ಹೇಳಿದ್ರೆ ಅದರ ಹಿಂದೆ ಅಮೆರಿಕ ಇದೆ. ಅಮೆರಿಕ ಯಾಕಿದೆ ಹಾಗಾದ್ರೆ? ಅಮೆರಿಕಾಗೆ ಏನ್ ಲಾಭ ಅಂತ ಹೇಳಿದ್ರೆ, ಈಗಾಗಲೇ ಅಮೆರಿಕದ ಕುತಂತ್ರಿ ಬುದ್ಧಿ ಎಷ್ಟು ಬಾರಿ ಪ್ರೂವ್ ಆಗಿದೆ ಅಂತ ಹೇಳಿದ್ರೆ ಸಚಿನ್, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲೂ ಕೂಡ ಇದೇ ರೀತಿಯ ಪರಿಸ್ಥಿತಿ ಇತ್ತು. ಆಗ್ಲೂ ಕೂಡ pakistan ದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ವಿ, ಯುದ್ಧವನ್ನ ಮಾಡ್ತಾ ಇದ್ವಿ. ಆಗ ನೇರವಾಗಿ pakistan ದ ಸಪೋರ್ಟ್ ಬಂದಿದ್ಯಾರು ಅಂತ ಹೇಳಿದ್ರೆ ಇದೇ ಅಮೆರಿಕ. ಇದೇ ಅಮೆರಿಕ ಆಗ pakistan ಕ್ಕೆ ಸಪೋರ್ಟ್ ಮಾಡುತ್ತೆ, ಇದೇ ಅಮೆರಿಕ ಆಗ ಯುದ್ಧ ವಿಮಾನಗಳನ್ನ ಕೊಡುತ್ತೆ, ಇದೇ ಅಮೆರಿಕ ಎಲ್ಲಾ ರೀತಿಯಾಗಿ ಸಪೋರ್ಟ್ ಅನ್ನ ಕೊಡ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅಮೆರಿಕದ ಟಾರ್ಗೆಟ್ ಇರುವಂತದ್ದು ಭಾರತ ಅಲ್ಲ, pakistan ಅಲ್ಲ, ಅಮೆರಿಕದ ಟಾರ್ಗೆಟ್ ಇರುವಂತದ್ದು ಇರಾನ್. ಇಲ್ಲಿ ಯಾಕೆ ಇರಾನ್ ಅಂತ ಹೇಳಿದ್ರೆ ನಿಮ್ಗೆ ಏಷ್ಯಾದಲ್ಲಿ ಅಮೆರಿಕಾಗೆ ಒಂದು ಸ್ಥಾನ ಬೇಕಾಗಿದೆ. ಏಷ್ಯಾದಲ್ಲಿ ಅಮೆರಿಕಾಗೆ ಏರ್ ಆರ್ಮಿ ಏರ್ ಬೇಸ್ ಬೇಕಾಗಿದೆ, ಆರ್ಮಿ ಕ್ಯಾಂಪ್ ಬೇಕಾಗಿದೆ. ಈ ಹಿಂದೆ ಅಫ್ಘಾನಿಸ್ತಾನದಲ್ಲಿ ಅಮೆರಿಕದ ಸೇನೆ ಇತ್ತು, ಈಗ ವಾಪಸ್ ಹೋಗಿದೆ. ಈಗ ಮತ್ತೊಂದು ಸೇನೆ ಕ್ಯಾಂಪ್ ಬೇಕಾಗಿರುವಂತದ್ದು pakistan ವನ್ನ ನೋಡ್ತಾ ಇದೆ. ಈ ಕಾರಣಕ್ಕಾಗಿ pakistan ಇದರ ಹಿಂದೆ ಇದೆ ಅಂತ ಗೊತ್ತಾಗ್ತಾ ಇರುವಂತದ್ದು, ಸಾರಿ ಅಮೆರಿಕ ಇದರ ಹಿಂದೆ ನಡೆಸ್ತಾ ಇರುವಂತದ್ದು. ಇದ್ರ ಜೊತೆಗೆ ಅಮೆರಿಕ ಮತ್ತೊಂದು ಯೋಚನೆ ಮಾಡ್ತಾ ಇರುವಂತದ್ದು, ಇತ್ತೀಚೆಗಷ್ಟೇ ಡೊನಾಲ್ಡ್ ಟ್ರಂಪ್ ಅವರು ಆರ್ಥಿಕ ನೀತಿಯನ್ನು ಘೋಷಣೆ ಮಾಡಿದ ನಂತರ ಅಮೆರಿಕವ ಆರ್ಥಿಕ ಆರ್ಥಿಕತೆ ಮತ್ತು ಆರ್ಥಿಕ ನೀತಿಯಿಂದಾಗಿ ಒಂದಿಷ್ಟು ಕುಸಿತವನ್ನ ಕಾಣ್ತಾ ಇದೆ ಅಮೆರಿಕದಲ್ಲಿ. ಅಲ್ಲಿ ಇಷ್ಟು ವರ್ಷಗಳ ಕಾಲ ಅಮೆರಿಕ ಯಾವ ರೀತಿಯಾಗಿ ಅಮೆರಿಕ ಹುಟ್ಕೋತು ಅಂತ ಹೇಳಿದ್ರೆ, ಅಮೆರಿಕ ಹುಟ್ಕೊಂಡಿದ್ದು ಮತ್ತೆ ಅಮೆರಿಕ ಬೆಳೆದಿದ್ದೆಲ್ಲವೂ ಕೂಡ ಸಾಲದಿಂದಾಗಿ. ಯಾವ ರೀತಿಯ ಸಾಲ ಅಂತ ಹೇಳಿದ್ರೆ ಬಾಂಡ್ಗಳನ್ನ ಕೊಡ್ತಾ ಇತ್ತು ಅಮೆರಿಕ ಇಷ್ಟು ವರ್ಷಗಳ ಕಾಲ. ಫಾರ್ ಎಕ್ಸಾಂಪಲ್, ಚೀನಾಗೆ ಚೀನಾದ ಅತಿ ದೊಡ್ಡ ಮಾರುಕಟ್ಟೆ, ಚೀನಾದಲ್ಲಿ ಉತ್ಪಾದನೆ ಆಗುವಂತಹ ವಸ್ತುಗಳನ್ನ ಅಮೆರಿಕದಲ್ಲಿ ಸೇಲ್ ಮಾಡ್ಲಿಕ್ಕೆ ಕೊಡ್ತಾ ಇತ್ತು. ಬಟ್ ಈ ರೀತಿಯಾಗಿ ಸೇಲ್ ಮಾಡ್ತಾ ಇತ್ತು, ಚೀನಾದಿಂದ ಪದಾರ್ಥಗಳನ್ನ ಕೊಂಡ್ಕೋತಾ ಇತ್ತು ಅಂತ ಹೇಳಿದ್ರೆ ನೇರವಾಗಿ ಹಣವನ್ನ ಕೊಡ್ತಾ ಇರಲಿಲ್ಲ pakistan, ಅಮೆರಿಕ ಬಾಂಡ್ ಅನ್ನ ಕೊಡ್ತಾ ಇತ್ತು. ಈ ಬಾಂಡ್ಗಳನ್ನ ಇಟ್ಕೊಳ್ಳಿ, ಅದ್ರ ಟೈಮ್ ಬಂದಂತಹ ಸಂದರ್ಭದಲ್ಲಿ ನಾವು ಹಣವನ್ನ ಕೊಡ್ತೀವಿ ಅಂತ ಹೇಳಿ. ಈ ರೀತಿಯಾಗಿ ಕೇವಲ ಬಾಂಡ್ ಮತ್ತೆ ಸಾಲದಿಂದ ಬೆಳೆದಿದ್ದಂತ ಅಮೆರಿಕ ಪ್ರತಿ ಬಾರಿ ಇದರೇ ರೀತಿಯಲ್ಲಿ ಹೋಗ್ತಾ ಇತ್ತು. ಬಟ್ ಅಮೆರಿಕದಲ್ಲಿ ಈ ಬಾರಿ ಕ್ರಾಸ್ ಆಗಿದ್ದೇನು ಅಥವಾ ನಷ್ಟ ಆಗಿದ್ದೇನೆಂದ್ರೆ ಆರ್ಥಿಕ ಸಂಕಷ್ಟಕ್ಕೆ ಕಾರಣವಾಗಿದ್ದು ಡೊನಾಲ್ಡ್ ಟ್ರಂಪ್ ಅವರ ಆರ್ಥಿಕ ನೀತಿ. ಈ ಕಾರಣಕ್ಕಾಗಿ ಅಮೆರಿಕ ಈಗ ಒಂದು ಪ್ರಯತ್ನವನ್ನ ಮಾಡ್ತಾ ಇರುವಂತದ್ದು, ಚೀನಾ ವಿರುದ್ಧ ಏನಾದ್ರೂ ನಾವು ಗಟ್ಟಿಯಾಗಿ ನಿಲ್ಬೇಕು ಅಂತ ಹೇಳಿದ್ರೆ ಭಾರತ ಬೇಕೇ ಬೇಕಾಗುತ್ತೆ. ಭಾರತವನ್ನ ಈ ಸಂದರ್ಭದಲ್ಲಿ ಎದುರು ಹಾಕೊಂಡ್ರೆ ಅದು ಸಂಕಷ್ಟ ಆಗುತ್ತೆ, ಅದು ಅಮೆರಿಕದ ಬೆಳವಣಿಗೆಗೂ ಕೂಡ ಕಾರ ತೊಂದರೆಯನ್ನ ಕೊಡುತ್ತೆ. ಇದ್ರ ಜೊತೆಗೆ ಗ್ಲೋಬಲ್ ಆಗಿ ನೋಡಿದಂತಹ ಸಂದರ್ಭದಲ್ಲೂ ಕೂಡ ಭಾರತದ ಬೆಳವಣಿಗೆ ಇಡೀ ವಿಶ್ವಕ್ಕೆ ಬೇಕಾಗಿದೆ ಸಚಿನ್.
ಇಲ್ಲಿ ಬಹಳ ಮುಖ್ಯವಾಗಿ ಚೀನಾದ ವಿಚಾರ ಇನ್ನೊಂದು ಇಲ್ಲಿ ಪ್ರಸ್ತಾಪ ಮಾಡೋದಾದ್ರೆ ಮಹೇಶ್, ಇಲ್ಲಿ ಚೀನಾ ಬಿಗಿನಿಂಗ್ ಅಲ್ಲಿ ನಾವು pakistan ಕ್ಕೆ ಸಪೋರ್ಟ್ ಆಗಿ ನಿಲ್ತೀವಿ, ಅವರ ಬೆಂಬಲಕ್ಕೆ ನಿಲ್ತೀವಿ ಅಂತ ಹೇಳಿದ್ರು ಕೂಡ ತದನಂತರದಲ್ಲಿ ಆ ಯುದ್ಧದ ಸಲಕರಣೆಗಳಾಗ್ಲಿ ಅಥವಾ ಕ್ಷಿಪಣಿಗಳಾಗ್ಲಿ ಯಾವುದನ್ನು ಕೂಡ ಒದಗಿಸಿಲ್ಲ ಅನ್ನುವಂತಹ ವರದಿ ಇದೆ. ಅದ್ರ ಜೊತೆಗೆ ಟರ್ಕಿ ಸಂಪೂರ್ಣವಾಗಿ pakistan ಕ್ಕೆ ಒಂದು ಕಡೆ ಬೆಂಬಲಕ್ಕೆ ನಿಂತಿದೆ. ಈಗ ಟ್ರಂಪ್ ತೆರಿಗೆ ನೀತಿಯಿಂದಾಗಿ ಚೀನಾಕ್ಕೂ ಒಂದ್ ಕಡೆ ಹೊಡೆತ ಆಗಿದೆ. ಹಾಗಾಗಿ ಭಾರತ ಸದ್ಯಕ್ಕೆ ಭಾರತಕ್ಕೆ ಈಗ ಚೀನಾವೂ ಕೂಡ ಅತ್ಯವಶ್ಯಕ, ಚೀನಾಕ್ಕೂ ಕೂಡ ಭಾರತ ಅತ್ಯವಶ್ಯಕ ಅನ್ನುವಂತಹ ಒಂದಿಷ್ಟು ವಿಚಾರಗಳು ಸಾಕಷ್ಟು ಹರಿದಾಡ್ತಾ ಇದೆ. ಹಾಗಾದ್ರೆ ಈಗ ಅಮೆರಿಕ ಮತ್ತೆ ಚೀನಾ ಈ ಎರಡು ಕೂಡ ಭಾರತವನ್ನ ಗಟ್ಟಿಯಾಗಿ ಹಿಡ್ಕೊಳ್ಳುವಂತ ಎಲ್ಲ ಲಕ್ಷಣ ಕಂಡು ಬರ್ತಾ ಇದೆ ಅಂತ ಆಯ್ತು.
ಸಚಿನ್, ನೀವು ಮತ್ತೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರಿ, ಚೀನಾ ಬಗ್ಗೆ ಹೇಳ್ತಾ ಇದ್ರಿ. ನೋಡಿ, ಪ್ರತಿ ಬಾರಿ ಇಂಡೋ ಪಾಕ್ ಕದನ ಬಂದಂತಹ ಸಂದರ್ಭದಲ್ಲಿ ಚೀನಾದ ಸ್ಟ್ಯಾಂಡ್ ಏನಾಗುತ್ತೆ ಅನ್ನೋದು ಪ್ರಶ್ನೆ ಬರುತ್ತೆ. ಕಾರಣ, ಚೀನಾ ತುಂಬಾ ಸ್ಟ್ರಾಂಗ್ ಆಗಿದೆ, ಎಕನಾಮಿಕಲಿ ತುಂಬಾ ಸ್ಟ್ರಾಂಗ್ ಆಗಿದೆ, ಡಿಫೆನ್ಸ್ ಅಲ್ಲೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ. ಈ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಕೂಡ ಇದೇ ಆಗಿತ್ತು. ಚೀನಾ ಪದೇ ಪದೇ pakistan ಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಯಾಕೆ ಚೀನಾ pakistan ಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಚೀನಾಗೆ ಅರಬ್ಬಿ ಮೂಲಕ ವ್ಯಾಪಾರವನ್ನ ಮಾಡ್ಕೋಬೇಕಾದ್ರೆ ಏಕೈಕ ಆಯ್ಕೆ ಇರುವಂತದ್ದು pakistan. pakistan ವನ್ನ ವಿಶ್ವಾಸದಲ್ಲಿ ಇಟ್ಕೊಳ್ಳೋದಕ್ಕಿಂತ pakistan ವನ್ನ ಅದು ಭಿಕ್ಷುಕರಾಗಿ ಇಟ್ಕೊಂಡ್ರೆ, pakistan ಏನಾದ್ರೂ ಭಿಕ್ಷೆ ಬೇಡುವಂತಹ ಸ್ಥಿತಿಯಲ್ಲಿದ್ರೆ ಚೀನಾಗೆ ಹೆಲ್ಪ್ ಆಗುತ್ತೆ. ಈ ಕಾರಣಕ್ಕಾಗಿ ಪದೇ ಪದೇ pakistan ಹೆಲ್ಪ್ ಮಾಡ್ತಾ ಇತ್ತು, pakistan ಕ್ಕೆ ಹೆಲ್ಪ್ ಮಾಡ್ತಾ ಇತ್ತು. ಇದ್ರ ಜೊತೆಗೆ ಚೀನಾದ ಸ್ಟ್ಯಾಂಡ್ ಬಗ್ಗೆ ಮಾತನಾಡ್ತಾ ಇದ್ರು. ನೋಡಿ, ಡೊನಾಲ್ಡ್ ಟ್ರಂಪ್ ಅವರ ಆರ್ಥಿಕ ನೀತಿ ಎಷ್ಟರ ಮಟ್ಟಿಗೆ ಚೀನಾಗೆ ಡ್ಯಾಮೇಜ್ ಅನ್ನ ಮಾಡಿದೆ ಅಂತ ಹೇಳಿದ್ರೆ, ಒಂದು ಕಡೆಯಿಂದ ಚೀನಾದಲ್ಲಿ ಉತ್ಪಾದನೆ ಆಗ್ತಾ ಇರುವಂತಹ ಪದಾರ್ಥಗಳು ಅಮೆರಿಕದಲ್ಲಿ ಸೇಲ್ ಆಗ್ಬೇಕಿತ್ತು, ಬಟ್ ಈಗ ಸ್ವಲ್ಪ ಸ್ಲೋ ಡೌನ್ ಆಗಿದೆ. ಅದನ್ನ ಹೊರತುಪಡಿಸಿ ಅಮೆರಿಕಾದ ಅತಿ ದೊಡ್ಡ ಮಾರುಕಟ್ಟೆ ಯಾವುದು ಅಂತ ಹೇಳಿದ್ರೆ ಭಾರತ. ಇಂತಹ ಸಂದರ್ಭದಲ್ಲಿ if in case ಏನಾದ್ರೂ ಒಂದ್ ಕಡೆ ಅಮೆರಿಕಾದಲ್ಲಿ ಈ ರೀತಿಯ ತೊಂದರೆ ಇರುವಂತಹ ಪರಿಸ್ಥಿತಿಯಲ್ಲಿ ಭಾರತ ಏಕೈಕ ಮಾರ್ಗವಾಗುತ್ತೆ. ಜೊತೆಗೆ ಭಾರತ ಅತಿ ದೊಡ್ಡ ಮಾರುಕಟ್ಟೆ ಆಗಿರುವ ಕಾರಣಕ್ಕಾಗಿ ಚೀನಾ ಕೂಡ ಈ ಬಾರಿ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಡಬಲ್ ಸ್ಟ್ಯಾಂಡ್ ತೆಗೆದುಕೊಳ್ಳಿಲ್ಲ, ಒಂದ್ ರೀತಿಯಾಗಿ ಮಿಡಲ್ ಆಗಿ ಯೋಚನೆ ಮಾಡ್ತಾ ಇತ್ತು, ತಟಸ್ಥ ರೀತಿಯಲ್ಲಿ ಯೋಚನೆ ಮಾಡ್ತಾ ಇತ್ತು. ಹಾಗಂತ ಹೇಳಿ ಸೈಲೆಂಟ್ ಆಗಿತ್ತಾ ಅಂತ ಹೇಳಿದ್ರೆ ಇಲ್ಲ. ನೋಡಿ, ಪಹಲ್ಗಾಮ್ ದಾಳಿಯ ಸಂದರ್ಭದಲ್ಲಿ ಉಗ್ರಗಾಮಿಗಳು ಅಥವಾ ಭಯೋತ್ಪಾದಕರು, ನಪುಂಸಕ ಆ ಭಯೋತ್ಪಾದಕರು ಯೂಸ್ ಮಾಡಿದಂತ ಗನ್ಗಳೇನಿತ್ತಲ್ವಾ, ಆ ಗನ್ಗಳು ಎಲ್ಲಿಂದ ಬಂತು ಅಂತ ಹೇಳಿದ್ರೆ ಅದು ಚೀನಾದು. ಚೀನಾ ಮಾ ತಯಾರು ಮಾಡಿದಂತ ಗನ್ಗಳನ್ನ ಯೂಸ್ ಮಾಡಿದ್ದಾರೆ ಅನ್ನುವ ಒಂದು ಮಾಹಿತಿ ಇದೆ. ಇದ್ರ ಜೊತೆಗೆ ಟರ್ಕಿ ಕೂಡ ನಿನ್ನೆ ಅಷ್ಟೇ ಕೂಡ pakistan ಕ್ಕೆ ಒಂದಿಷ್ಟು ಸಪೋರ್ಟ್ ಅನ್ನ ಮಾಡ್ತಾ ಇದೆ, ಚೀನಾಗೆ ಚೀನಾ ಕೂಡ pakistan ಕ್ಕೆ ಸಪೋರ್ಟ್ ಅನ್ನ ಮಾಡ್ತಾ ಇರುವಂತದ್ದು. ಈಗ H Q nine air air defence system China ಕೊಟ್ಟಿದ್ದು ಏನಾಯ್ತು? ಅದೇ ರೀತಿಯಾಗಿ ಒಂದಿಷ್ಟು ಯುದ್ಧ ವಿಮಾನಗಳನ್ನ ಚೀನಾ ಕೊಟ್ಟಿತ್ತು. ಬಟ್ ಈ ಬಾರಿ ಜಸ್ಟ್ pakistan ಅವುಗಳನ್ನ ಯೂಸ್ ಮಾಡಿದ್ರು ಕೂಡ ಕಂಪ್ಲೀಟ್ ಆಗಿ ಚೀನಾಗೆ ಮುಖಭಂಗ ಆಗಿದೆ. ಕಾರಣ ಏನಂದ್ರೆ, pakistan ಯೂಸ್ ಮಾಡಿದಂತಹ ಡ್ರೋನ್ ಕ್ಷಿಪಣಿಗಳು ಆಗಿರ್ಬೋದು, ಏರ್ ಡಿಫೆನ್ಸ್ ಸಿಸ್ಟಮ್ ಎಲ್ಲವೂ ಕೂಡ ಚೀನಾದಾಗಿತ್ತು. ಈಗ ಗೊತ್ತಾಗಿರುವಂತದ್ದು ಚೀನಾ ಮಾಡೆಲ್ ಏನಾಗಿದೆ ಅಂತ ಹೇಳಿ ಅತಿ ದೊಡ್ಡ ಮುಖಭಂಗ ಚೀನಾಗಾಗಿದೆ ಅಂತ ಹೇಳ್ಬೋದು. pakistan ಕ್ಕೆ ಹೌದು ನಾವು ಡ್ಯಾಮೇಜ್ ಅನ್ನ ಮಾಡಿದೀವಿ, ಅದೇ ಸಂದರ್ಭದಲ್ಲಿ ಚೀನಾದ ಗರ್ವಭಂಗ ಮಾಡಿರೋದು ಯಾವ ರೀತಿ ಅಂತ ಹೇಳಿದ್ರೆ, ಚೀನಾ ಪ್ರತಿ ಬಾರಿ ಹೇಳ್ಕೊತಾ ಇತ್ತು ಡಿಫೆನ್ಸ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗಿದ್ದೀವಿ ಅಂತ ಹೇಳಿ, ಬಟ್ ಅದರ ಉಪಕರಣಗಳು ಎಷ್ಟು ಲೋಕಲ್ ಆಗಿದೆ, ಚೀನಾ ಮಾಡೆಲ್ ಅಂದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ. ಹೀಗಾಗಿ ಚೀನಾ ಕೂಡ ಸೈಲೆಂಟ್ ಆಗಿರುವಂತದ್ದು ಒಂದು ಸ್ಮಾರ್ಟ್ ಮೂವ್ ಕೂಡ ಮಾಡಿದೆ ಚೀನಾ. ಈ ಬಾರಿ ಭಾರತವನ್ನ ಕೈಯಲ್ಲಿ ಇಟ್ಕೋಬೇಕು, ಭಾರತದ ವಿಶ್ವಾಸವನ್ನ ಗಳಿಸಬೇಕು ಅಂತ ಹೇಳಿ. ಇದ್ರ ಜೊತೆಗೆ ಚೀನಾದ ಅಧ್ಯಕ್ಷರು ಕೂಡ ಒಂದು ಮಾತು ಹೇಳಿದ್ರು ಈ ಹಿಂದೆ, ಭಾರತದೊಂದಿಗೆ ಎಲ್ಲಾ ರೀತಿಯ ಒಪ್ಪಂದಕ್ಕೆ ನಾವು ರೆಡಿ ಇದ್ದೀವಿ, ಎಲ್ಲಾ ರೀತಿಯ ಸಹಕಾರವನ್ನ ಕೊಡ್ತೀವಿ, ಆದ್ರೆ ಗಡಿ ವಿಚಾರಕ್ಕೆ ಬಿಟ್ಟು, ಗಡಿ ವಿಚಾರದಲ್ಲಿ ನಾವು ಯಾವುದೇ ರೀತಿಯಾಗಿ ಕಾಂಪ್ರಮೈಸ್ ಆಗೋದಿಲ್ಲ, ಅದೇ ರೀತಿಯ ಗಡಿ ವಿಚಾರವನ್ನ ಬಿಟ್ಟು ಇನ್ನೆಲ್ಲಾ ವಿಚಾರದಲ್ಲೂ ಕಾಂಪ್ರಮೈಸ್ ಆಗ್ತೀವಿ ಅಂತ ಹೇಳಿದ್ರು. ಇದಲ್ಲದೆ P O K ಇಲ್ಲಿ ನೋಡಿ, pakistan ಮತ್ತು ಭಾರತದ ತುಂಬಾ ಟಾರ್ಗೆಟ್ ಇದ್ದದ್ದು ಈಗ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಿದ್ದೇನೆಂದ್ರೆ ಪಿ ಒ ಕೆ ಬೇಕಾಗುತ್ತೆ, ಪಿ ಒ ಕೆನ ಈ ಬಾರಿ ನಾವು ಈಸಿಯಾಗಿ ತೆಗೆದುಕೊಳ್ಬಹುದು ಅಂತ ಹೇಳಿ. ಬಟ್ if in case ಏನಾದ್ರೂ ಭಾರತ ಪಿ ಒ ಕೆಗೆ ಕೈ ಕೈ ಇಟ್ಟಿದ್ರೆ ಚೀನಾ ಕೂಡ ಅಡ್ಡ ಬರ್ತಾ ಇತ್ತು. ಕಾರಣ ಏನಂದ್ರೆ ವೆಸ್ಟ್ ಪಿ ಒ ಕೆಯಲ್ಲಿ ನಿಮ್ಗೆ ವೆಸ್ಟ್ ಚೀನಾ ಪಿ ಒ ಕೆಯಲ್ಲಿ ಏನ್ ಮಾಡ್ತಾ ಇದೆ ಅಂದ್ರೆ ಅದು ಪಿ ಒ ಕೆನ ಚೀನಾ ಕೂಡ ಅಭಿವೃದ್ಧಿಯನ್ನ ಮಾಡ್ತಾ ಇದೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ, ಚೀನಾಗೆ ಅರಬ್ಬಿ ಮೂಲಕ ವ್ಯಾಪಾರ ಬೇಕಾಗಿರುವಂತದ್ದು, ಅರಬ್ಬಿ ಮೂಲಕ ಹೋಗ್ಬೇಕು ಅಂದ್ರೆ pakistan ದ ಸುತ್ತಕೊಂಡೇ ಹೋಗ್ಬೇಕಾಗಿರುವಂತದ್ದು. ಹೀಗಾಗಿ ಪಿ ಒ ಕೆ ಚೀನಾ ಕೂಡ ಬೇಕಾಗಿತ್ತು. ಆದ್ರೂ ಕೂಡ ಒಂದು ಸ್ಮಾರ್ಟ್ ಮೂವ್ ಮಾಡಿರುವಂತದ್ದು. ಇದ್ರ ಜೊತೆಗೆ pakistan ದ ಈ ಎಲ್ಲಾ ನಿರ್ಧಾರಗಳು ಈಗ ಸದ್ಯಕ್ಕಾಗಿರುವಂತಹ ಈ ಕದನ ವಿರಾಮವನ್ನ ಗಮನಿಸಿದಂತ ಸಂದರ್ಭದಲ್ಲಿ ಆರ್ಥಿಕತೆಯ ಹಿನ್ನೆಲೆಯಲ್ಲಿ ಭಾರತಕ್ಕೆ ತುಂಬಾ ಹೆಲ್ಪ್ ಆಗಿರುತ್ತೆ ಅನ್ನುವ ಸಾಧ್ಯತೆಗಳು ಕೂಡ ಇರುವಂತದ್ದು ಸಚಿನ್.
ಓಕೆ
If in case ಏನಾದ್ರೂ ಭಾರತ ಯುದ್ಧವನ್ನ ಮಾಡಿದ್ರೆ ಪ್ರತಿದಿನ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಎರಡು ಬಿಲಿಯನ್ ಡಾಲರ್ ಲಾಸ್ ಆಗ್ತಾ ಇತ್ತು ಭಾರತಕ್ಕೆ. ಹೀಗಾಗಿ ಸದ್ಯಕ್ಕೆ ಕದನ ವಿರಾಮ ಘೋಷಣೆ ಆಗಿದೆ. ಕಾದ್ ನೋಡ್ಬೇಕಾಗಿರುವಂತದ್ದು ಹನ್ನೆರಡನೇ ತಾರೀಕು ಒಂದು ಮೀಟಿಂಗ್ ಕೂಡ ಇದೆ.
ಮಹೇಶ್, ಇಲ್ಲಿ ಮತ್ತೊಂದು ಬಹಳ ಮುಖ್ಯವಾದಂತಹ ಅಂಶ ಅಂದ್ರೆ pakistan ದ ಸುತ್ತಮುತ್ತ ಇರುವಂತಹ ಅನೇಕ ರಾಷ್ಟ್ರಗಳು ಇವತ್ತು pakistan ವನ್ನ ದೂರ ಇಟ್ಟಿದೆ. ಪಕ್ಕಾ ಮುಸ್ಲಿಂ ಕಂಟ್ರಿ ಆಗಿರುವಂತಹ ಸೌದಿ ಅರೇಬಿಯಾ ಇವತ್ತು pakistan ವನ್ನ ದೂರ ಇಟ್ಟಿದೆ, ಭಾರತದ ಜೊತೆ ಸ್ನೇಹವನ್ನ ಬಯಸ್ತಾ ಇದೆ. ಇನ್ನು ಪಕ್ಕದಲ್ಲೇ ಇರುವಂತಹ ಬಲೂಚಿಸ್ತಾನ ನಮಗೆ ಸಪರೇಟ್ ರಾಷ್ಟ್ರ ಬೇಕು ಅನ್ಕೊಂಡು pakistan ದ ಸೈನಿಕರ ಮೇಲೆ I D ಆ ಒಂದು ಶೆಲ್ ದಾಳಿಯನ್ನ ಮಾಡ್ತು. ಮೊನ್ನೆ ಒಂದು ಹದಿನೈದು ಹದಿನಾರು ಜನ ಸೈನಿಕರನ್ನ ಸಾಯಿಸಿದ್ರು. ಈ ಕಡೆ ದುಬೈ ಕೂಡ ಒಂದು ಕಡೆ pakistan ಕ್ಕೆ ಎಷ್ಟು ಬೇಕಷ್ಟರಲ್ಲೇ ಇದೆ. ಹಾಗಾಗಿ ಸುತ್ತಮುತ್ತ ಇರೋರೆಲ್ಲ ಶತ್ರುಗಳು, ನಾವೀಗ ಯುದ್ಧ ಮಾಡ್ಕೊಂಡು ಕೂತ್ಕೊಂಡ್ರೆ ನಾವು ಪಾಪರಾಗಿ ಹೋಗ್ತೀವಿ, ಆ ಲೆಕ್ಕಾಚಾರನು ಮಾಡಿರ್ಲಿಕ್ಕೆ ಸಾಧ್ಯತೆ ಇದೆ ಮಹೇಶ್.
ಸಚಿನ್, ಈಗ if in case ಏನಾದ್ರೂ ಯುದ್ಧ ಆಗಿದ್ದಿದ್ರೆ pakistan ಕಳೆದುಕೊಳ್ಳುವಂಥದ್ದು ಏನೂ ಇರಲಿಲ್ಲ. ಕಾರಣ pakistan ಈಗಾಗಲೇ ಪಾಪರ್ ಆಗಿದೆ. ಆರ್ಥಿಕತೆಯ ಹಿನ್ನೆಲೆಯಲ್ಲಿ ನೋಡಿದ್ರೆ ಅಥವಾ ಆ ದೃಷ್ಟಿಯಲ್ಲಿ ನೋಡಿದ್ರೆ pakistan ಭಿಕ್ಷೆ ಬೇಡುವ ದೃಷ್ಟಿಯಲ್ಲಿದೆ. ಇದ್ರ ಜೊತೆಗೆ pakistan ದಲ್ಲಿ ಇರುವಂತಹ ಜನರು ಮತ್ತೆ ಅಲ್ಲಿರುವಂತಹ ಅಧಿಕಾರಿಗಳು, ಅದಲ್ಲದೆ ನಾಯಕರ ಮನಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಅವ್ರಿಗೆ ದೇಶ ಬೇಕಾಗಿಲ್ಲ, ಧರ್ಮ ಬೇಕಾಗಿದೆ. ಯಾವ ಒಂದು ದೇಶದಲ್ಲಿ ದೇಶದ ದೇಶಕ್ಕಿಂತ ಧರ್ಮ ಹೆಚ್ಚಾಗುತ್ತೆ, ಆಗ ಆ ದೇಶ ಯಾವ ಮಟ್ಟಿಗೆ ಪಾತಾಳಕ್ಕೆ ಕುಸಿಯುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ pakistan ಅಂತ ಹೇಳ್ಬೋದು. ಇದ್ರ ಜೊತೆಗೆ ನೀವು ಹೇಳ್ತಾ ಇದ್ರಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಕೂಡ ಅಲ್ಲಿ ಒಂದಿಷ್ಟು ಪ್ರಯತ್ನವನ್ನ ಪಡ್ತಾ ಇದೆ. ನೋಡಿ, pakistan ಈಗ ಕಂಪ್ಲೀಟ್ ಆಗಿ ಕೊಲ್ಯಾಪ್ಸ್ ಆಗಿದೆ ಸಚಿನ್. ಒಂದ್ ಕಡೆ ಹಂಡ್ರೆಡ್ ಪರ್ಸೆಂಟ್ pakistan ವನ್ನ ತೆಗೆದುಕೊಂಡ್ರೆ ನಲವತ್ತು ಪರ್ಸೆಂಟ್ ಬಲೂಚಿಸ್ತಾನ್ ಬರುತ್ತೆ. If in case ಏನಾದ್ರೂ pakistan ಎರಡು ಭಾಗ ಆದ್ರೆ, ಬಲೂಚಿಸ್ತಾನ್ ಸಪರೇಟ್ ದೇಶ ಆದ್ರೆ ನಲವತ್ತು ಪರ್ಸೆಂಟ್ ಭೂಭಾಗ ಬಲೂಚಿಸ್ತಾನ್ಗೆ ಹೋಗುತ್ತೆ. ಅದೇ ರೀತಿಯಾಗಿ ಅಫ್ಘಾನಿಸ್ತಾನ್ ಜೊತೆಗೆ ಕೂಡ ಒಂದಿಷ್ಟು ಸಂಘರ್ಷ ಇರುವಂತದ್ದು, ಅಲ್ಲಿರುವಂತಹ ಅಲ್ ಖೈದಾವ್ರ ಜೊತೆ ಕೂಡ ಒಂದಿಷ್ಟು ಸಂಘರ್ಷ ನಡೀತಾ ಇದೆ ಗಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅದು ಕ್ರಿಯೆಲಾಗುತ್ತೆ. ಇದ್ರ ಜೊತೆಗೆ ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಸಿಂಧ್ ಮತ್ತು ಪಂಜಾಬ್ ಪ್ರಾಂತ್ಯದಲ್ಲಿರುವಂತಹ ಪಠಾನ್ ಮುಸ್ಲಿಮರು ಕೂಡ ಈಗಾಗಲೇ ಹೋರಾಟವನ್ನು ನಡೆಸ್ತಾ ಇದ್ದಾರೆ.
ಓಕೆ,
ಇದು ಕೂಡ ಕಂಪ್ಲೀಟ್ ಆಗಿ pakistan ಕೊಲ್ಯಾಪ್ಸ್ ಆಗಿದೆ. If in case ಏನಾದ್ರೂ ಯುದ್ಧ ನಡೆದಿದ್ರು ಕೂಡ pakistan ಕಳೆದುಕೊಳ್ಳುವಂಥದ್ದು ಏನೂ ಇರಲಿಲ್ಲ, ಆದ್ರೆ ಭಾರತಕ್ಕೆ ಡ್ಯಾಮೇಜ್ ಮಾಡ್ತಾ ಇತ್ತು ಸಚಿನ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ವಿವರಣೆಗಾಗಿ. ಒಟ್ಟಿನಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸದ್ಯಕ್ಕೆ ಕದನ ವಿರಾಮ ಉಲ್ಲಂಘನೆ ಆಗಿದೆ. ಒಂದು ಕಡೆ ಈಗ ಕದನ ವಿರಾಮ ಉಲ್ಲಂಘನೆ ಏನಾದರೂ ಮಾಡ್ತಾರಾ ಮುಂದೆ ಈ ಕುತಂತ್ರಿ ಪಾಕಿಸ್ತಾನದವರು ಅನ್ನೋದು ಕೂಡ ಇದು ಕಾದ್ ನೋಡಬೇಕಾಗಿದೆ. ಇನ್ನೊಂದು ಕಡೆ ಕದನ ವಿರಾಮವನ್ನ ಸಿಎಂ ಸಿದ್ದರಾಮಯ್ಯನವರು ಸ್ವಾಗತ ಮಾಡಿದ್ದಾರೆ. ಕದನ ವಿರಾಮದಿಂದ ಸಂತೋಷವಾಗಿದೆ ಅಂತ ಸಿದ್ದರಾಮಯ್ಯನವರು ಅಧಿಕೃತವಾಗಿ ಕದನ ವಿರಾಮದ ಬಗ್ಗೆ ಮಾಹಿತಿಯನ್ನ ಬರ್ಕೊಂಡಿದ್ದಾರೆ. ಯುದ್ಧ ಬೇಡ, ಕಠಿಣ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಅವತ್ತೇ ಒಂದು ಮಾತು ಹೇಳಿದ್ರು ಸಿದ್ದರಾಮಯ್ಯನವರು ಆಪರೇಷನ್ ಸಿಂಧೂರ್ ಮಾಡೋದಕ್ಕಿಂತ ಮುಂಚೆ. ಈಗಲೂ ಕೂಡ ಅದೇ ಮನಸ್ಥಿತಿಯಲ್ಲಿ ಇದ್ದಾರೆ ಸಿದ್ದರಾಮಯ್ಯನವರು. ಅಧಿಕೃತವಾಗಿ ಕದನ ವಿರಾಮದ ಬಗ್ಗೆ ಸಿದ್ದರಾಮಯ್ಯನವರು ತಮ್ಮ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಕದನ ವಿರಾಮ ಅಂತ ಭಾರತ ಮೈಮರೆಯುವಂತಿಲ್ಲ. ಆಪರೇಷನ್ ಸಿಂಧೂರ್ ಆದ್ಮೇಲೆ ಈಗ ಬೇರೆ ರೀತಿಯಾದಂಥ ಲೆಕ್ಕಾಚಾರ ಸಿದ್ದರಾಮಯ್ಯನವ್ರದ್ದು. ನಾವು ಎಚ್ಚರಿಕೆಯಿಂದ ಇರಬೇಕು, ಭಯೋತ್ಪಾದನೆಯನ್ನ ನಿಗ್ರಹ ಮಾಡುವ ಕೆಲಸ ಮಾಡ್ತೀವಿ ಅಂದ್ರೆ ಒಟ್ಟಾಗಿ ಮಾಡಬೇಕು ನಾವೆಲ್ಲ ಅಂತ. ಇದು ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರ ಒಂದು ಹೇಳಿಕೆ. ಸಿದ್ದರಾಮಯ್ಯನವರು ಆಪರೇಷನ್ ಸಿಂಧೂರ್ ಮಾಡೋದಕ್ಕಿಂತ ಮುಂಚೆನೆ ಒಂದು ಮಾತನ್ನ ಹೇಳಿದ್ರು, ಆ ಯುದ್ಧ ಮಾಡೋದು ಬೇಡ, ಯುದ್ಧ ಮಾಡಲಿಕ್ಕೆ ಇದು ಸಕಾಲ ಅಲ್ಲ ಭಾರತಕ್ಕೆ, ಜೊತೆಗೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಿದಾಗ ಸಿದ್ದರಾಮಯ್ಯನವರ ಹೇಳಿಕೆ ಪಾಕಿಸ್ತಾನದ ಟಿವಿ ಚಾನೆಲ್ಗಳಲ್ಲಿ ಸಾಕಷ್ಟು ವೈರಲ್ ಆಯ್ತು. ಅದಾದ್ಮೇಲೆ ಈಗ ಸಿದ್ದರಾಮಯ್ಯನವರು ನಾವು ಬಹಳ ಹುಷಾರಾಗಿ ಇರಬೇಕು ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ.
ಫೈರ್ ಅಂತ ಇದೆ. ಅದಕ್ಕೆ ಗೊತ್ತಿಲ್ಲ ನಾನು, ಅದಕ್ಕೆ ಅದು ಚೆಕಪ್ ಮಾಡ್ತಾ ಇದ್ದೀವಿ. ನಾನು I am not ಅದನ್ನ ಡಿಸ್ಪ್ಯೂಟ್ ಮಾಡಲ್ಲ,
ಒಂದೇ
ಡಿಸ್ಪ್ಯೂಟ್ ಮಾಡಲ್ಲ.
ಅಫಿಷಿಯಲ್ ಆಗಿ ಬಂತು.
ಆ
ಅಫಿಷಿಯಲ್ ಆಗಿ defence ministry briefing,
ಆ, ಈಗ defence defence minister brief ಮಾಡಿದ್ದಾರೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ.
defence foreign secretary
ನೋಡೋಣ, ಅದು ಬಂದ್ರೆ ಬಹಳ ಸಂತೋಷ. ಸೀಸ್ ಫೈರ್ ಆಗಿ ಎರಡು ರಾಷ್ಟ್ರಗಳು ಒಪ್ಕೊಂಡ್ರೆ, ಪಾಕಿಸ್ತಾನ ಮತ್ತು ಭಾರತ ಒಪ್ಕೊಂಡ್ರೆ, ಆ both sides would stop all firing and military action on land, air and sea with effect from seventeen hours, seventeen one seven five hours ಅಂದ್ರೆ ಐದು ಗಂಟೆ Indian time today. Foreign Secretary Vikram Misri on India Pakistan ceasefire ಅಂತ ಇದೆ, ಅಧಿಕೃತ ಬಂದಿದೆ. ಆ ಆದ್ರೂ ಕೂಡ ಎಚ್ಚರಿಕೆಯಿಂದ ಇರ್ಬೇಕು. ಗೊತ್ತಿಲ್ಲ ನಾನು, ಅದಕ್ಕೆ ಅದು ಚೆಕಪ್ ಮಾಡ್ತಾ ಇದ್ದೀವಿ. ನಾನು I am not ಅದನ್ನ ಡಿಸ್ಪ್ಯೂಟ್ ಮಾಡಲ್ಲ.
ಒಂದೇ.
ಇನ್ನು ಕದನ ವಿರಾಮಕ್ಕೆ ಭಾರತ ಮತ್ತು ಪಾಕಿಸ್ತಾನ ಒಪ್ಕೊಂಡಿದ್ದಾವೆ. ಕದನ ವಿರಾಮ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಆಗಿದೆ. ಇನ್ನು ಮಿಲಿಟರಿ ಕಾರ್ಯಾಚರಣೆಯನ್ನ ನಿಲ್ಲಿಸುವ ಬಗ್ಗೆ ಒಪ್ಪಂದ ವಿದೇಶಾಂಗ ಇಲಾಖೆ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಭಯೋತ್ಪಾದನೆ ವಿರುದ್ಧದ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ, ಆದರೆ ಯಾವುದೇ ದೇಶದ ವಿರುದ್ಧವಾಗಿ ದೇಶದ ನಾಗರಿಕರಿಗೆ ಹಾನಿ ಮಾಡುವಂತಹ ದೃಷ್ಟಿಕೋನ ನಮ್ದಿಲ್ಲ ಅಂತ ವಿದೇಶಾಂಗ ಖಾತೆ ಸಚಿವ ಜೈಶಂಕರ್ ಕೂಡ ಹೇಳ್ತಾ ಇದ್ದಾರೆ. ಜೊತೆಗೆ ಮಿಶ್ರಿ ಅವರು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ದಾರೆ.
And in the air with effect from seventeen hundred hours Indian Standard Time today. Instructions have been given on both sides to give effect to this understanding. The Directors General of Military Operations will talk again on the twelfth of May at twelve hundred hours. Thank you. Called the Director General of Military Operations of India at
Bharat Pakistan ಕದನ ವಿರಾಮಕ್ಕೆ ಒಪ್ಕೊಂಡಿದ್ದಾವೆ. ಭಾರತ ಮತ್ತು pakistan ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮಕ್ಕೆ ಒಪ್ಕೊಂಡಿದ್ದಾವೆ. ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ರುಬಿಯೋ ಪೋಸ್ಟ್ ಮಾಡಿದ್ದಾರೆ. ಈ ಕ್ಷಣದಿಂದಲೇ ಕದನ ವಿರಾಮವನ್ನ ಘೋಷಿಸಲಿಕ್ಕೆ ಸಮ್ಮತಿಸಿದವೆ, ಮಾತುಕತೆಯನ್ನು ನಡೆಸಲಿಕ್ಕೆ ಭಾರತ ಮತ್ತು pakistan ಸಮ್ಮತಿಸಿದವೆ ಅಂತ ಮಾರ್ಕ್ ರುಬಿಯೋ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಾಂತಿ ಮಾರ್ಗದಲ್ಲಿ ಸಮಸ್ಯೆ ಬಗೆಹರಿಸಲಿಕ್ಕೆ ಸಮ್ಮತಿಸಿದವೆ ಭಾರತ ಪ್ರಧಾನಿ, ಪಾಕ್ ಪ್ರಧಾನಿ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿದ್ದಾರೆ ಅಂತ ಅಮೆರಿಕದ ನಾಯಕರುಗಳು ಹೇಳ್ತಾ ಇದ್ದಾರೆ. ಉಭಯ ದೇಶಗಳ ವಿವೇಕ ಮುತ್ಸದ್ದಿತನವನ್ನ ಶ್ಲಾಘಿಸ್ತೇವೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಮಾರ್ಕ್ ರುಬಿಯೋ ಈಗ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನು ಮಾರ್ಕ್ ರುಬಿಯೋ ಮೊನ್ನೆ pakistan ಕ್ಕೆ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದ್ರು. pakistan ದಲ್ಲಿ ನಾವು ಉಗ್ರರನ್ನ, ಉಗ್ರರ ಅಡಗುತಾಣಗಳನ್ನ ಹೊಡೆದಾಕದಂತ ಸಂದರ್ಭದಲ್ಲಿ ಮಾರ್ಕ್ ರುಬಿಯೋ ಒಂದ್ ಕಡೆ ಹಿಗ್ಗಾಮುಗ್ಗ ಕ್ಲಾಸ್ ತೆಗೆದುಕೊಂಡಿದ್ರು pakistan ಕ್ಕೆ. pakistan ಕ್ಕೆ ಇದೆಲ್ಲ ಬೇಕಾಗಿರಲಿಲ್ಲ, ಉಗ್ರರನ್ನ ಪೋಷಣೆ ಮಾಡ್ತಾ ಇದ್ರೆ ಜಗತ್ತಿನ ಮುಂದೆ ನಿಮ್ಮ ಮುಖವಾಡ ಕಳಚಿದೆ ಅಂತ ಮಾರ್ಕ್ ರುಬಿಯೋ ಒಂದ್ ಕಡೆ ಕ್ಲಾಸ್ ತೆಗೆದುಕೊಂಡಿದ್ರು. ಈಗ ಮತ್ತೊಂದು ಕಡೆ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾರಣ, ಎರಡೂ ರಾಷ್ಟ್ರದವರು ಕದನ ವಿರಾಮಕ್ಕೆ ಈಗ ಒಪ್ಪಿಗೆಯನ್ನು ಕೊಟ್ಟಿದ್ದಾವೆ. ಹಾಗಾಗಿ ಇವಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.